ಹಲೋ ಎವ್ರಿವನ್, ತುಂಬ ಜನ ಲಾಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಮಾಡಿದ್ರಿ ನೀವು ಏಕೆ ಶೋಲ್ಡರ್ ಮೆಷರ್ಮೆಂಟ್ ತಗೊಂಡಿಲ್ಲ ಅಂತ. ಯಾಕೆ ತಗೊಂಡಿಲ್ಲ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಹಾಗೆ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಶೋಲ್ಡರ್ ಮೆಷರ್ಮೆಂಟು ಹಾಗೆ ಆರ್ಮೋಲ್ ಮೆಷರ್ಮೆಂಟು ಯಾಕೆ ನಾನು ತಗೊಂಡಿಲ್ಲ ಅಂದರೆ, ಎಲ್ಲ ಬಾಡಿ ಸೈಜಿಗೂ ನಾನು ಒಂದು ಚಾರ್ಟ್ ಯೂಸ್ ಮಾಡ್ತೀನಿ. ಅದ್ರ ಪ್ರಕಾರನೇ ನಾನು ಯಾವಾಗಲೂ ತಗೊಳೋದು. ಯಾವುದೇ ಬ್ಲೌಸ್ ಆದ್ರೂ ಅಷ್ಟೇ ಸೇಮ್ ಚಾರ್ಟ್ ಯೂಸ್ ಮಾಡಿಕೊಂಡೆ ನಾನು ಸ್ಟಿಚ್ ಮಾಡೋದು. ಹಾಗೆ deep neck, short neck, covered blouse ಇದ್ದರೆ ಪ್ರತಿಯೊಂದಕ್ಕೂ ಆ ಚಾರ್ಟಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ ಹೇಗೆ ತಗೋಬೇಕು ಅಂತ. ಯಾಕೆ ಈ ಥರ ಚಾರ್ಟ್ ಯೂಸ್ ಮಾಡ್ತೀವಿ, ಡೈರೆಕ್ಟಾಗಿ ಮ್ಯಾನ್ಯುವಲಿ ಬಾಡಿ ಮೆಷರ್ಮೆಂಟೇ ತಗೋಬೋದಲ್ಲ ಅಂತ ಕೇಳ್ಬೋದು ನೀವು. ಹೇಗೆ ತಗೋಬೋದಲ್ಲ, ಹಾಗೆ ಆರ್ಮೋಲು ಅಷ್ಟೇ ಇಲ್ಲಿಂದ ಇಲ್ಲಿಗೆ ತಗೋಬೋದಲ್ಲ ಅಂತ ತಗೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಎವ್ರಿ ಟೈಮ್ ಸೇಮ್ ತಗೊಳಕ್ಕೆ ಹಿಂಸೆ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಈ ಥರ ಟೈಲರ್ಗಳು ಚಾರ್ಟ್ ಯೂಸ್ ಮಾಡ್ತಾರೆ. ಈಗ ಹೇಗೆ ಮ್ಯಾಕ್ಸು, ಟ್ರೆಂಡ್ಸು, ಎಕ್ಸೆಲ್ಲು, ಸ್ಮಾಲಿಂದ ಪ್ರತಿಯೊಂದು ಡ್ರೆಸ್ನ ಒಂದು ಚಾರ್ಟ್ ಇಟ್ಕೊಂಡೇ ಅವರು ಸ್ಟಿಚ್ ಮಾಡ್ತಾರೆ. ಅದ್ರ ಪ್ರಕಾರನೇ ಸ್ಮಾಲು, ಎಕ್ಸೆಲ್ ಅಂತ ಕ್ಯಾಟಗರಿಗೆ ಹೋಗುತ್ತೆ ಸೈಜ್ ಎಲ್ಲ. ಅದೇ ಥರ ನಾವು ಟೈಲರ್ಗಳನ್ನು ಈ ಥರ ಯೂಸ್ ಮಾಡ್ತೀವಿ. ಪ್ರತಿಯೊಂದು ಇದಕ್ಕೂ ಶೋಲ್ಡರ್, ಆರ್ಮೋಲು ಚಾರ್ಟ್ ಯೂಸ್ ಮಾಡಿಕೊಂಡೇ ಇದು ಮಾಡೋದು. ಯಾರಾದ್ರು ಬಿಗಿನರ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಏನಾದರೂ ಡೌಟ್ಸ್ ಇದ್ದರೆ. ಹಾಗೆ ನಂಗೆ ಕೋಲ್ಡ್ ಆಗಿಬಿಟ್ಟು ಫುಲ್ ವಾಯ್ಸ್ ಹೋಗ್ಬಿಟ್ಟಿದೆ. ನಾನು ಇನ್ ಕೇಸ್ ಮಾತಾಡಿದ್ದು ಏನಾದರೂ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ. ಇವಾಗ ಚಾರ್ಟ್ನ ತೋರಿಸ್ತೀನಿ ಹೇಗೆ ತಗೋಬೇಕು ಅಂತ. ಇದು ನಂದು ಸ್ಟಿಚಿಂಗ್ ಫೈಲು. ನಾನು ಪ್ರತಿಯೊಂದು ಸ್ಟಿಚಿಂಗಿಂದು ಎಲ್ಲ ಇದರಲ್ಲೇ ಕ್ಯಾರಿ ಮಾಡಿದ್ದೀನಿ. ಹಾಗೆ ಇದು ನಾನು ರೈಟಿಂಗಲ್ಲಿ ಮಾಡಿರೋದು. ಇದೇ ಚಾರ್ಟ್ ಅದು. ನಿಮಗೆ ಗೊತ್ತಾಗಿಲ್ಲ ಅಂದರೆ ಫೋಟೋ ಕೂಡ ಮೆನ್ಷನ್ ಮಾಡಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇದರಲ್ಲೇ ಹೇಗೆ ಫೈಂಡ್ ಔಟ್ ಮಾಡಬೇಕು ಅಂತ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದು ಜೆರಾಕ್ಸ್ ಆಗಿರೋದ್ರಿಂದ ಅಷ್ಟು ನೀಟಾಗಿ ಕಾಣಲ್ಲ ಅಂತ ಹೇಳ್ಬಿಟ್ಟು ನಾನಿಲ್ಲಿ ರೈಟಿಂಗಲ್ಲಿ ಬರ್ಕೊಂಡಿದ್ದೀನಿ. ಸೊ ನೀವು ಇದೇ ಥರ ಒಂದು ಚಾರ್ಟ್ ಮಾಡ್ಕೊಳ್ಳಿ. ಎರಡು ಚಾರ್ಟ್ ಮಾಡಬೇಕಾಗುತ್ತೆ. ಇದು ಹೇಗೆ ತಗೋಬೇಕು ಏನು ಅಂತ ನನಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇನ್ ಕೇಸ್ ನಿಮಗೆ ಈ ವಿಡಿಯೋ ಅರ್ಥ ಆಗಿಲ್ಲ ಅಂದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಇನ್ನೂ ಕ್ಲಾರಿಟಿಯಾಗಿ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದೇ ನಾನು ಯೂಸ್ ಮಾಡೋ ಚಾರ್ಟು. ಇದು ಶಾರ್ಟ್ ಸ್ಲೀವ್ದು ಚಾರ್ಟು, ಇದು long sleeve chart. Short sleeve ಅಂದರೆ ಸ್ಲೀವ್ಲೆಸ್ಸು, ಇಲ್ಲ 3 ಇಂಚ್ವರೆಗೂ ಸ್ಲೀವ್ ಹೇಳ್ತೀವಲ್ಲ ಅದು. ಲಾಂಗ್ ಸ್ಲೀವ್ ಅಂದರೆ ಇಲ್ಲಿವರೆಗೂ, ಇಲ್ಲಿಂದ ಇಲ್ಲಿವರೆಗೂ ಬರುತ್ತಲ್ಲ, ಇಲ್ಲಿಂದ ಫುಲ್ ಸ್ಲೀವ್ ಇಲ್ಲಿವರೆಗೂ ಮೆಷರ್ಮೆಂಟ್ ತೊಗೋಬೋದು. ಅದನ್ನು ನಾವು ಲಾಂಗ್ ಸ್ಲೀವ್ ಅಂತೀವಿ. ಬ್ಲೌಸ್ ಕಟ್ಟಿಂಗ್ ಮೆಷರ್ಮೆಂಟ್ ಇದು. Shoulder, armhole same point, shoulder, armhole. Chest size next column, ಹಾಗೆ ಇದರಲ್ಲೂ ಅಷ್ಟೇ ಚೆಸ್ಟ್ ಸೈಜು. ನೆಕ್ಸ್ಟು ಇದರಲ್ಲಿ ಚೆಸ್ಟ್ ಸೈಜ್ ಆದಮೇಲೆ deep neck, short neck, same deep neck, short neck. Deep neck ಅಂದರೆ 4 ಇಂಚಿಂದ ಎಕ್ಸ್ಟ್ರಾ ಇರೋದನ್ನೆಲ್ಲ ಡೀಪ್ ನೆಕ್ ಅಂತ ಕನ್ಸಿಡರ್ ಮಾಡ್ತಿದ್ದೀವಿ. ಹಾಗೆ ಶಾರ್ಟ್ ನೆಕ್ ಅಂದರೆ 2 ಇಂಚಿಂದ 4 ಇಂಚ್ವರೆಗೂ ಇರುತ್ತಲ್ಲ, ಅದೆಲ್ಲ ಶಾರ್ಟ್ ನೆಕ್. ಸೇಮ್ ಮೆಷರ್ಮೆಂಟು ಈ ಕಡೆನೂ ಇದಾಗುತ್ತೆ. ಚೆಸ್ಟ್ ಸೈಜ್ 28ಇಂದ 50ವರೆಗೂ ಇದೆ. 28, 30, 32, 34, 36, 38, 40, 42, 44, 46, 48 ಇದೆ. ಕೆಲವರಿಗೀಗ ಡೌಟ್ ಬರ್ಬೋದು, 29 ಬಂದರೆ ಎಲ್ಲಿ ತೊಗೋಬೇಕು, 31 ಬಂದರೆ ಹೇಗೆ ತೊಗೋಬೇಕು ಅಂತ. ಚೆಸ್ಟ್ ಸೈಜು 28 ಆದಮೇಲೆ 29 ಬಂದರೆ 30 ತೊಗೋಬೇಕು, 31 ಆದಮೇಲೆ ಬಂದರೆ 32 ಅಂತ ತೊಗೋಬೇಕು. ಯಾವಾಗಲೂ ಒಂದು ಸೈಜ್ನ ಎಕ್ಸ್ಟ್ರಾನೇ ತೊಗೊಳ್ಳಿ, ಬಟ್ ಕಮ್ಮಿ ಮಾಡೋಕ್ಕೆ ಹೋಗ್ಬೇಡಿ. 33 ಬಂದರೆ 32 ತೊಗೊಳಕ್ಕೆ ಹೋಗ್ಬೇಡಿ, 34 ತೊಗೋಬೇಕು. ಯಾವಾಗಲೂ 1 ಇಂಚ್ ಎಕ್ಸ್ಟ್ರಾ ಬೇಕಾದ್ರೆ ತೊಗೊಳ್ಳಿ, ಕೆಳಗೆ ಬರಬೇಡಿ. ಇನ್ನು ಕ್ರೀಮ್ ಕಲರ್ ಬ್ಲೌಸಿಗೆ ತೊಗೊತಿರೋದು ಮೆಷರ್ಮೆಂಟು ಫಸ್ಟು ಚೆಕ್ ಮಾಡೋದು ನಾನು ಶಾರ್ಟ್ ಸ್ಲೀವ, ಲಾಂಗ್ ಸ್ಲೀವ. ಆ ಬ್ಲೌಸು ಲಾಂಗ್ ಸ್ಲೀವ್ ಆಗಿದೆ, ಲಾಂಗ್ ಸ್ಲೀವ್. ನೆಕ್ಸ್ಟ್ ಅದು ಡೀಪ್ ನೆಕ್ಕ ಶಾರ್ಟ್ ನೆಕ್ಕ ಅಂತ, ಅದು ಡೀಪ್ ನೆಕ್ ಆಗಿದೆ. ಸೇಮ್ ಇದರಲ್ಲೂ ಡೀಪ್ ನೆಕ್. ಇವಾಗ ಈ ಚಾರ್ಟು ಈ ಕಾಲಮಲ್ಲಿರೋದನ್ನ ಈ ಕಾಲಮಲ್ಲಿರೋದನ್ನ ತೊಗೊತೀನಿ. ನೆಕ್ಸ್ಟ್ ನಾನು ಚೆಸ್ಟ್ ಸೈಜ್ 36 ಇದೆ, 36 ಡೀಪ್ ನೆಕ್ಕಲ್ಲಿ 6, ಶೋಲ್ಡರ್ ಮೆಜರ್ಮೆಂಟ್ 6 ಬರ್ತಿದೆ. ಹಾಗೆ ನೆಕ್ಸ್ಟ್ ಹೋದರೆ ಆರ್ಮೋಲಲ್ಲಿ ಡೀಪ್ ನೆಕ್ 6.5 ಬರ್ತಿದೆ. ನಾನು ಕ್ರೀಮ್ ಕಲರ್ ಬ್ಲೌಸಿಗೆ ಪ್ರಿನ್ಸಸ್ ಕಟ್ ಬ್ಲೌಸನ್ನು 36, ಶೋಲ್ಡರ್ 6, ಆರ್ಮೋಲ್ 6.5. ಈ ಮೆಷರ್ಮೆಂಟ್ನ ಎಲ್ಲಿ ಅಪ್ಲೈ ಮಾಡ್ತೀವಿ ಅಂದರೆ ಬ್ಯಾಕ್ ಸೈಡ್ ಇದು ಆನ್ ಫೋಲ್ಡ್ ಇರುತ್ತೆ, ಇಲ್ಲಿಂದ ಇಲ್ಲಿಗೆ 6 ತೊಗೊತಿದ್ದೀವಿ, ಇಲ್ಲಿಂದ ಇಲ್ಲಿಗೆ 6.5 ತೊಗೊತೀವಿ. ಈ ಮೆಷರ್ಮೆಂಟ್ನ ನಾನು ಚಾರ್ಟಲ್ಲಿರೋ ಪ್ರಕಾರನೇ ಪ್ರತಿ ಟೈಮು ತೊಗೊಳೋದು. ಬ್ಲೌಸು ಪ್ಯಾಟ್ರನ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ಹಾಕ್ತೀನಿ ಥಿಯರಿನ ಹೇಗೆ ತೊಗೋಬೇಕು ಅಂತ.
ಡೈರೆಕ್ಟಾಗಿ ಬೇಕಾದರೂ ತೊಗೋಬೋದು, ಬಟ್ ಈ ಥರ ಮಾಡೋದ್ರಿಂದ ತುಂಬ ನೀಟ್ ಫಿನಿಶಿಂಗ್ ಬರುತ್ತೆ. ಹಾಗೆ ಪ್ರತಿ ಟೈಮು ನೀವು ಶೋಲ್ಡರು ಆರ್ಮೋಲು ಎಲ್ಲರಿಗೂ ತೊಗೋಬೇಕು ಅನ್ನೋ ನೆಸೆಸಿಟಿ ಇರಲ್ಲ. ಅರ್ಥ ಆಯಿತು ಅಂದ್ಕೊಳ್ತೀನಿ. ಯಾರಿಗಾದರೂ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ. ಹಾಗೆ ನಾನೀಗ ಬೇರೆ ಎಕ್ಸಾಂಪಲ್ ಕೊಡ್ತೀನಿ. ಈಗ ಲಾಂಗ್ ಸ್ಲೀವ್ದು ನೋಡಿದ್ವಲ್ಲ, ಎಕ್ಸಾಂಪಲಿಗೆ ಶಾರ್ಟ್ ಸ್ಲೀವ್. ಶಾರ್ಟ್ ಸ್ಲೀವ್ ಅಂದರೆ ಸ್ಲೀವ್ಲೆಸ್ಸು, ಇಲ್ಲ 3 ಇಂಚ್ ಶಾರ್ಟ್ ಸ್ಲೀವ್ ಅಂದರೆ ಸ್ಲೀವ್ಲೆಸ್ ಮೆಜರ್ಮೆಂಟ್ ತೊಗೊತೀನಿ. ಎಕ್ಸಾಂಪಲಿಗೆ 46 ಇದೆ ಚೆಸ್ಟು ಅಂದ್ಕೊಳ್ಳಿ ಅವ್ರದ್ದು. First chest measurement 46. Next shoulder armhole. ಇವರು ಶಾರ್ಟ್ ನೆಕ್ ಅಲ್ಲೇ ತಗೊಳ್ಳೋಣ. ಶಾರ್ಟ್ ನೆಕ್ ಇದೆ. ಶಾರ್ಟ್ ನೆಕ್ ಅಂದರೆ ಬೋಟ್ ನೆಕ್ ಅಂತ ಎಕ್ಸಾಂಪಲ್ ತಗೊಳ್ಳಿ, ಇಲ್ಲ ಫುಲ್ ಕವರ್ಡ್ ಇರುತ್ತಲ್ಲ ಅದನ್ನು ತಗೊಳ್ಳಿ. ಬೋಟ್ ನೆಕ್ ಎಕ್ಸಾಂಪಲ್ ಕೊಡ್ತಿದ್ದೀನಿ. ಇದು ಬೋಟ್ ನೆಕ್ಕು, ಇದು ಶೋಲ್ಡರ್ ಬೋಟ್ ನೆಕ್ಕಲ್ಲಿ ಶಾರ್ಟ್ ನೆಕ್ ಅಂತ ಕನ್ಸಿಡರ್ ಮಾಡ್ತಿದ್ದೀನಿ. 46 8 ತೊಗೊತಿದ್ದೀನಿ ನಾನು. ಶೋಲ್ಡರ್ ಮೆಷರ್ಮೆಂಟ್ 8. ಹಾಗೆ ಆರ್ಮೋಲ್ ಶಾರ್ಟ್ ನೆಕ್ 7 ತಗೊತಿದ್ದೀನಿ. Shoulder 8, armhole 7, 46 chest size. ಈ ಥರ ತಗೋಬೇಕು. ಈ ಪ್ರತಿಯೊಂದು ನೋಟ್ಸ್ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಫಾಲೋ ಮಾಡಿ. ಬಾಯ್.